ಈ ಸಣ್ಣ ಮತ್ತು ಅತಿ ಸಣ್ಣ ವ್ಯಾಪಾರಸ್ಥರಿಗೆ ವಾಣಿಜ್ಯ ತೆರಿಗೆ ಇಲಾಖೆಯವರು ದಿಢೀರ್ನೆ 4-5 ವರ್ಷದ ತೆರಿಗೆಗೆ ನೋಟಿಸ್ ಕೊಟ್ಟು ಇವತ್ತು ಬಹಳ ದೊಡ್ಡ ಪ್ರಮಾಣದ ಒಂದು ರೀತಿಯಲ್ಲಿ ಅವರಿಗೆ ತೊಂದರೆ ಮತ್ತು ಹರಾಸ್ಮೆಂಟ್ ಆಗ್ತಾ ಇದೆ. UPI ಮಾಧ್ಯಮದಲ್ಲಿ ಪೇಮೆಂಟ್ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಅವರು ನೋಟಿಸ್ಗಳು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶ ಮಾಡಬೇಕು ಅಂತ ನಾನು ಹೇಳಿದ್ದೆ. ಮುಖ್ಯಮಂತ್ರಿಗಳು ಇದು ಕೇಂದ್ರ ಟ್ಯಾಕ್ಸ್, ಇದು ಅವ್ರಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿಕೆ ಕೊಟ್ಟಿದ್ದು ನಾನು ನೋಡಿದೆ. ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದ್ದಾರೆ. GST ತೀರ್ಮಾನಗಳು ಕೇಂದ್ರ ಸರ್ಕಾರ ಒಂದೇ ತಗೊಂಡಲ್ಲ, ಕೇಂದ್ರ ಮತ್ತು ರಾಜ್ಯ ಎಲ್ಲ ರಾಜ್ಯಗಳು ಸೇರಿ GST ಕೌನ್ಸಿಲಲ್ಲಿ ತೆಗೆದುಕೊಳ್ತಾರೆ. ಹೀಗಾಗಿ GST ಕೌನ್ಸಿಲಿನ ಎಲ್ಲ ತೆರಿಗೆ, ತೆರಿಗೆ ದರ, ರಿಯಾಯಿತಿ ಈ ಎಲ್ಲವೂ ಕೂಡ GST council ಅಂದರೆ ರಾಜ್ಯ, ಎಲ್ಲ ರಾಜ್ಯಗಳು ಮತ್ತು ಕೇಂದ್ರದಿಂದ ಆಗಿರೋದಕ್ಕೆ ಜವಾಬ್ದಾರಿ. ಇದು ಜಂಟಿ ಜವಾಬ್ದಾರಿ ಇದೆ ಕೇಂದ್ರ ಮತ್ತು ರಾಜ್ಯ. ಆದರೆ ರಾಜ್ಯದ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಯಾಕಂದರೆ ಅದರ ನಿರ್ವಹಣೆ ಮತ್ತು ನಿರ್ಣಯಗಳು ಇವೆರಡೂ ಕೂಡ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆಯವರು ನೋಡ್ಕೊಳ್ತಾರೆ.